Hi all, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಹಾಂ, ಇವತ್ತು ಯಾಕೋ ತುಂಬ ಬೇಜಾರಾಗ್ತಾಯಿತ್ತು ನನಗೆ. ಏನೋ ಸಮ್ ಮೈಂಡ್ ಡಿಸ್ಟರ್ಬೆನ್ಸ್ ಆಗಿತ್ತು. ಹಾಗೆ ನಾನು ಹಾಲಲ್ಲಿ ಕೂತಿದ್ದೆ. ಆವಾಗ ಒಂದು ಹಸು ಸೌಂಡ್ ಮಾಡ್ತಾ ಇತ್ತು. ಏನಾಯಿತು ಅಂತ ಆಚೆ ಬಂದು ನೋಡಿದ್ರೆ ನಮ್ಮ ಮನೆ ಹತ್ರನೇ ಇದೆ. ನನಗೆ ಒಂಥರ ಮೈಂಡೆಲ್ಲ ಫುಲ್ಲು ಫ್ರೆಶ್ ಆಯಿತು, because ತುಂಬ ನನಗೆ ಬೇಜಾರಾಗ್ತಿತ್ತು. ಆಮೇಲೆ ನಾನು ಬಾಳೆಹಣ್ಣು ಕೊಟ್ಟೆ, ಆದರೂ ಹೋಗ್ತಾನೇ ಇರಲಿಲ್ಲ ಅದು. ಸೀಬೆಕಾಯಿ ಮತ್ತು ಆ್ಯಪಲ್ ಕೊಟ್ಟೆ. ನಂಗೆ ತುಂಬ ಖುಷಿ ಆಗ್ತಾಯಿತ್ತು, ಯಾಕಂದರೆ ಮನುಷ್ಯರು ಈ ಥರ ಇರಲ್ಲ. ಈಗ ನಾನು ಈ ಹಸುಗೆ ಒಂದು ಹಣ್ಣು ಕೊಟ್ಟೆ ಅಷ್ಟೆ, ಆಮೇಲೆ ಪ್ರೀತಿ ತೋರಿಸ್ದೆ, ಮತ್ತೆ ಇದು ಹುಡ್ಕೊಂಡು ನನ್ನ ಹತ್ರ ಬಂದೇ ಬರುತ್ತೆ. ಅಥವಾ ನಾನೆಲ್ಲಾರು ಹೋದಾಗ ಅದು ನನ್ನ ಗುರ್ತಿಸುತ್ತೆ. ಆದರೆ ಮನುಷ್ಯರು ಆಗಲ್ಲ, ಇವತ್ತಿದ್ದಂಗೆ ನಾಳೆ ಇರಲ್ಲ. ಸೊ ಪ್ರಾಣಿಗಳ ಪ್ರೀತಿ ತುಂಬ ಆನೆಸ್ಟಿ ಮತ್ತು ಲಾಯಲ್ಟಿ ಅಂತ ಅನಿಸುತ್ತೆ ನನಗೆ. ಆ ಮುಗ್ಧತೆ ಮತ್ತು ಆ ಇನ್ನೋಸೆನ್ಸ್ ಎಷ್ಟು ಚೆನ್ನಾಗಿರತ್ತಲ್ಲ. ಸೊ ನನಗೆ ಇವತ್ತು ಹಂಗೆ ಆಯಿತು. ಅಂದರೆ ಆಚೆ ಬಂದೆ, ಹಸು ಇತ್ತು. I thought ಇದು ದೇವರೇ ಬಂದಿರ್ಬೋದು ನನಗೆ. ಆ ಹಸುನ ನಾನು ಟಚ್ ಮಾಡಿದ ತಕ್ಷಣ ನನಗೆಲ್ಲ ಏನು ಬೇಜಾರಿತ್ತು ಎಲ್ಲ ಹೊರ್ಟೋಯ್ತು. I think ಇದೇ ಹ್ಯಾಪಿನೆಸ್ ಅಂತ ಅನಿಸುತ್ತೆ. ಕ್ಯೂಟ್ ಕ್ಯೂಟಾಗಿತ್ತು. ನಾನು ಬೇಕಂತಾನೆ ಅದನ್ನು ಆಟ ಆಡಿಸ್ತಾ ಇದ್ದೆ ಸೀಬೆಕಾಯಿನ ಇಟ್ಕೊಂಡು. ಅದು ಹೆಂಗೆ ರಿಯಾಕ್ಷನ್ ಮಾಡ್ತಿತ್ತಂದರೆ, ನೀನೇ ಹತ್ರ ಬಾ, ನೀನೇ ಕೊಡು ಅಂತ ಅಂತ ಇತ್ತು. ಆಮೇಲೆ ಪಾಪ ಅಲ್ವಾ, ಅದಕ್ಕೆ ಕೊಟ್ಬಿಟ್ಟೆ. ಆಮೇಲೆ ನಾನು ಕರು ಕೊಡೋಣ ಅಂತ ಹೋಗ್ತಿದ್ದೆ. ಅದೇನು ಮಾಡ್ತು, ಅವ್ರ ಅಮ್ಮನ ನೋಡ್ತಾ ಇತ್ತು. ಆಮೇಲೆ ತಿನ್ನಲೇ ಇಲ್ಲ, ಹೆದ್ರುಕೊಂಡದು. ಆಮೇಲೆ ಅವ್ರ ಅಮ್ಮನೇ ಹತ್ರ ಬಂದ್ಬಿಡ್ತು, ಕರು ಹುಲ್ ತಿಂತಿತ್ತು.